ಈ ಬಾರಿಯ ಜಾತ್ರೆ ವ್ಯವಸ್ಥಿತವಾಗಿ ನಡೆಯಬೇಕಂತಂದರೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಕೃಷ್ಣ ಸರ್ ಅವರ ಮಾರ್ಗದರ್ಶನ ಮತ್ತು ಅವರ ಟಫ್ ಡಿಶನ್ ಕಾರಣ ಸಾಹೇಬರು ಮೊದಲಿಂದಲೂ ಇದ್ರು ಜಾತ್ರಾ ಮಹೋತ್ಸವ ಜನಪರವಾಗಿರಬೇಕು ಧರ್ಮದರ್ಶನಕ್ಕೆ ಆದ್ಯತೆಯನ್ನು ಕೊಡಬೇಕು ಸಾಮಾನ್ಯ ಭಕ್ತರಿಗೆ ಜಾತ್ರೆ ಇರದೇ ಹೊರತು ವಿ ಐ ಪಿಗಳಿಗಲ್ಲ ಹಾಗಾಗಿ ಹೆಚ್ಚಿನ ಸೌಲಭ್ಯಗಳನ್ನ ಕೊಡಬೇಕು ಅನ್ನೋದು ಸಾಹೇಬ್ ಉದ್ದೇಶ ಆಗಿತ್ತು ಅದಕ್ಕೇನೇನು ಬೇಕು ಎಲ್ಲ ವ್ಯವಸ್ಥೆಗಳನ್ನು ಯಾವ ರೀತಿ ಮಾಡಬೇಕು ಅನ್ನೋಂಥ ಸಲಹೆಗಳನ್ನ ಏನು ಸನ್ಮಾನ ಸರ್ ಕೊಟ್ಟರು ಅದರ ಪ್ರಕಾರ ನಡೆದಿದ್ದೆ ಈ ಬಾರಿಯ ಯಶಸ್ಸಿಗೆ ಕಾರಣ ಸೊ ಏನೇನು ಮಾರ್ಪಾಡುಗಳನ್ನು ನೀವು ಮಾಡ್ಕೊಂಡ್ರಿ ಅಂತ ತಮಗೆಲ್ಲ ಗೊತ್ತಿರೋ ಥರ ವಿ ಐ ಪಿ ವಿ ಐ ಪಿ ಪಾಸ್ಗಳನ್ನ ರದ್ದುಪಡಿಸಲಾಯಿತು ಶಿಷ್ಟಾಚಾರಕ್ಕೆ ಲಿಮಿಟ್ ಕೊಡಲಾಯಿತು ಜೊತೆಗೆ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಲಾಯಿತು ಬ್ಯಾರಿಕೇಡಿಂಗ್ ಈ ಕಳೆದ ಕಳೆದ ಬಾರಿ ಏನಿತ್ತು ಅದಕ್ಕೆ ಡಬಲ್ ಬ್ಯಾರಿಕೇಡನ್ನು ಈ ಬಾರಿ ಮಾಡಲಾಗಿದೆ ಮತ್ತು ಆಂಬುಲೆನ್ಸ್ ವ್ಯವಸ್ಥೆ ಇರ್ಬೋದು ಫೈರ್ ವ್ಯವಸ್ಥೆ ಇರ್ಬೋದು ಎಲ್ಲದನ್ನು ಕೂಡ ಪ್ರೀ ಪ್ರೀಪ್ಲಾಂಡಾಗಿ ಮಾಡಿದ್ವಿ ನಾವು ಫೆಸಿಲಿಟೀಸ್ ನೋಡಿದ್ರೆ ಇದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲನ್ನ ವರ್ಷ ನಂತರ ಕಾಣುತ್ತೆ ಬಟ್ ಅದನ್ನು ಮ್ಯಾನೇಜ್ ಮಾಡಲಿಕ್ಕೆ ಮೇಂಟೈನ್ ಮಾಡಲಿಕ್ಕೆ ಸನ್ಮಾನ್ಯ ಮಿನಿಸ್ಟರ್ ಅಲ್ಲ ನೀವು ಪ್ರಸ್ತಾವನೆ ಇಟ್ಟಾಗ ಈ ರೀತಿ ಮಾಡ್ಬೋದು ಅಂತ ಪ್ರಸ್ತಾವನೆ ಮುಂದೆ ಇಟ್ಟಾಗ ಜನಸಂದಣಿ ಕಡಿಮೆ ಮಾಡೋದಕ್ಕೆ ಧರ್ಮಕಾಲಿನಲ್ಲಿ ಬರುವಂಥ ಭಕ್ತಾದಿಗಳಿಗೆ ನೇರವಾಗಿ ಬರೋದಕ್ಕೆ ಅವರು ಆರಾಮಾಗಿ ಒಪ್ಕೊಂಡಿರೋದಕ್ಕೆ ಅಲ್ಲ ಸನ್ಮಾನ್ಯ ಉಸ್ತುವಾರಿ ಸಚಿವರಿಗೆ ನಾವೇನು ಜಾತ್ರೆ ಬಗ್ಗೆ ಮೊದಲೇ ಮೊದಲನೇ ಬ್ರೀಫಿಂಗನ್ನು ಮಾಡಿದ್ವಿ ಆ ಆ ಟೈಮ್ಗಾಗಲೇ ಸನ್ಮಾನ್ಯ ಸಚಿವರಿಗೆ ಮಾಹಿತಿ ಇತ್ತು ಅವರಿಗೆ ಜನಸಂದಣ ಹೇಗೆ ಮಾಡಬೇಕು ಫಂಕ್ಷನ್ಗಳನ್ನ ಯಾವ ರೀತಿ ಮ್ಯಾನೇಜ್ ಮಾಡಬೇಕು ಜಾತ್ರಾ ಮಹೋತ್ಸವನ ಯಾವ ರೀತಿ ಮಾಡಬೇಕು ಅನ್ನೋ ಪರಿಕಲ್ಪನೆ ಈಗಾಗಲೇ ಸನ್ಮಾನ್ಯ ಉಸ್ತುವಾರಿ ಸಚಿವರಿಗೆ ಇದೆ ಅವ್ರಿಗೆ ಮೊದಲಿನ ಅನುಭವ ಅಥವಾ ಬೇರೆ ಕಡೆ ಮಾಡಿದಂಥ ಅನುಭವ ಸನ್ಮಾನ್ಯ ಉಸ್ತುವಾರಿ ಇರುವಂಥ ನಾಲೆಡ್ಜ್ನೇ ಪರಿಣಾಮ ಅವ್ರಿಗೆಲ್ಲ ಮಾಹಿತಿ ಇತ್ತು ಏನೇನು ಬದಲಾವಣೆಯನ್ನು ಮಾಡ್ಕೋಬೇಕು ಏನು ಮಾಡಿದ್ರೆ ಸಾಮಾನ್ಯ ಭಕ್ತಿನಿಗೆ ಒಳ್ಳೇದಾಗುತ್ತೆ ಅನ್ನೋದು ಮಾತ್ರ ಅವರ ಇಂಟೆನ್ಷನ್ ಆಗಿತ್ತು ಅದ್ರ ಪ್ರಕಾರ ಅವರು ಸಲಹೆ ನೀಡಿದ್ರು ಡೈರೆಕ್ಷನ್ ಕೊಟ್ಟರು ಅದರ ಪ್ರಕಾರ ಜಿಲ್ಲಾಡಳಿತ ಕರ್ತವ್ಯ ಮಾಡಿ ಇನ್ನು ಏನು ಮಾಡ್ಬೋದು ಇತ್ತು ಸರ್ ಏನು ಇನ್ನೇನು ಮಾಡ್ಬೋದು ಅನ್ನೋದು ಸದ್ಯಕ್ಕೆ ನಮ್ಮ ತಲೆಯಲ್ಲಿ ಉಳಿದಿಲ್ಲ ಏನೇನು ಒಳ್ಳೆಯದನ್ನು ಮಾಡಬೇಕು ಎಲ್ಲದನ್ನು ಕೂಡ ಈ ಬಾರಿ ಜಾತೆಯಲ್ಲಿ ಇಂಪ್ಲಿಮೆಂಟೇಷನ್ ಮಾಡಿದ್ದೀವಿ ಸ್ಪರ್ಧೆ ನನಗೇನು ಕಾಣ್ತಾ ಇಲ್ಲ ಮುಂದಿನ ದಿನಗಳಲ್ಲಿ ಕಂಡು ಬಂದ್ರೆ ಒಂಬತ್ತು ಹೆಚ್ಚಾಗ್ರತೆಯನ್ನು ತಡೆಗಟ್ಟೋದಕ್ಕೆ ಜನ ಸಾಂದ್ರತೆ ಬಟ್ ಜನಕ್ಕೆ ಹೆಚ್ಚಿನ ಫೆಸಿಲಿಟಿ ಕೊಡಬೇಕು ಸ್ವಲ್ಪ ವೆಯ್ಟಿಂಗ್ ಪೀರಿಯಡ್ ಇನ್ನೂ ಹೆಚ್ಚಾದರೆ ವೇಟಿಂಗ್ ಪೀರಿಯಡ್ ಜಾಸ್ತಿ ಆಗ್ಬೋದು ಬಟ್ ವೇಟಿಂಗ್ ಪೀರಿಯಡ್ ಕೂಡ ಅವ್ರಿಗೆ ಬೋರ್ ಆಗದೆ ರೀತಿ ನೋಡ್ಕೊಳ್ಬೇಕು ಉದಾಹರಣೆ ಮಾಡಿದ್ವಿ ಸೊ ಭಕ್ತರಿಗೆ ಬೋರ್ ಆಗ್ತಾ ಇರಲಿಲ್ಲ ನಮ್ಮ ಒಂದು ಮೆಂಟಾಲಿಟಿ ನಾವು ಚೇಂಜ್ ಮಾಡ್ಕೋಬೇಕು ತಿರುಪತಿಲಿ ನಾವು ಇಪ್ಪತ್ತು ಗಂಟೆ ಆದರೂ ವೆಯ್ಟ್ ಮಾಡ್ತೀವಿ ಇಪ್ಪತ್ನಾಲ್ಕು ಗಂಟೆ ಆದ್ರೂ ವೆಯ್ಟ್ ಮಾಡ್ತೀವಿ ಅದೇ ಆಶ್ರಮದಲ್ಲಿ ನಾಲ್ಕು ಗಂಟೆ ಮೇಲೆ ವೆಯ್ಟ್ ಮಾಡ್ಲಿಕ್ಕೆ ನಾವು ಯಾಕೆ ಜನ ಹೆಚ್ಚಿಗೆ ಇದ್ದಾಗ ವೈಟಿಂಗ್ ಪೀರಿಯಡ್ ಹೆಚ್ಚಿಗೆ ಆಗುತ್ತೆ ಬಟ್ ಈ ಬಾರಿ ಆಗಿಲ್ಲ ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ತಡಿಲಿಕ್ಕೆ ಯಾವ ರೀತಿ ತಂತ್ರಜ್ಞಾನ ಬಳಸ್ಕೋಬಹುದು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡಿ ಅಧಿಕಾರಿಯಾಗಿ ನೀವು ಕಳೆದ ವರ್ಷಗಳಿಂದ ಕೆಲಸ ವರ್ಗಾವಣೆ ಆಗಿದೆ ನನ್ಗೆ ಇದು ಮೂರನೇ ಜಾತ್ರೆ ಪ್ರತಿ ಜಾತ್ರೆ ಕೂಡ ಮನಸ್ಸಿಟ್ಟು ಯಶಸ್ಸು ಆಗ್ಬೇಕು ಅನ್ನೋ ಇಂಟೆನ್ಶನ್ ಇಟ್ಕೊಂಡೇ ಮಾಡಿದೀವಿ ಈ ಬಾರಿ ಮಿನಿಸ್ಟರ್ ನೀಡಿದಂತಹ ಸಹಕಾರ ಸಂತೃಪ್ತಿಯಾಗಿ ಕೆಲಸ ಮಾಡಿದೀವಿ ಜನಕ್ಕೆ ಒಳ್ಳೆಯದಾಗಿದೆ ಜಾತ್ರೆ ಯಶಸ್ವಿಯಾಗಿದೆ ತೃಪ್ತಿ ಇದೆ